ಬೆಳಗಾವಿ ಸಾಹುಕಾರ್ ಬಾಯಲ್ಲಿ ಮತ್ತೆ ಸಿಡಿ ಸದ್ದಾಗ್ತಾ ಇದೆ ನೋಡಿ. ಇಂತಹ ನೂರು ಸಿಡಿ ಬರಲಿ, ನಾನು ಹೆದರೋದಿಲ್ಲ. ಯಾರ ಸಿಡಿ ಷಡ್ಯಂತ್ರವೂ ಕೂಡ ನನ್ನ ಮುಂದೆ ನಡೆಯೋದಿಲ್ಲ. ಯಾವ ಸಿಡಿಗೂ ಕೂಡ ನಾನು ಹೆದರೋ ಮಗ್ನೇ ಅಲ್ಲ. ಬೆಳಗಾವಿಯಲ್ಲಿ ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನ ನೀಡಿದ್ದಾರೆ. ನಾನು ಕಾಂಗ್ರೆಸ್ನಲ್ಲಿದ್ದಾಗ ಒಬ್ಬಾತನ ಕಾರಣಕ್ಕೆ ಬಿಟ್ಟೆ, ಬಿಜೆಪಿಗೆ ಬಂದ ಮೇಲೂ ಕೂಡ ಷಡ್ಯಂತ್ರಗಳು ಮುಂದುವರಿತು, ನಾನು ಯಾವುದಕ್ಕೂ ಕೂಡ ಅಂಜೋದಿಲ್ಲ ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಮಾತನಾಡಿದ್ದಾರೆ.
ನನಗೇನು ಕಾಂಗ್ರೆಸ್ ಕೆಟ್ಟ ಮಾಡಿರ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬಂದ. ಅದು ಸ್ವಾಮಿಗಳು ಹೇಳೋಣ. ಅಲ್ಲಿ ಬಿ ಜೆ ಪಿ ಬೆಳೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರ, ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀರು ತೊಡ್ದಿಪ್ಪ, ಬೇರೆ ಯಾರು ತಿಂತಿರ್ಗ ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು ಏಳೆಂಟು ಸ್ವಾಮಿ ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ ಹೊಳ್ಳಿ ಸ್ವಾಮಿಗಳು ನಾ ಇಂಥ ನೂರು ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂಜ ಗಪ್ಪ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿಲ್ಲ, ಇಂಥ ನೂರು ಸಿಡಿ ಬರಲಿ, ನಾ ಏನು ಅಂಜುವುದಿಲ್ಲ. ಇನ್ನ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿದ್ದೆ. ನಾನು ವೈಯಕ್ತಿಕ ಷಡ್ಯಂತ್ರ ಆಯ್ತು, ನಾ ಹೆದರುವುದಿಲ್ಲ. ದೇವರದನು ನನ್ನ ತಂದೆ ಆಶೀರ್ವಾದ, ಜನರ ಆಶೀರ್ವಾದ, ಹೆದರುವುದಿಲ್ಲ. ನನಗೆ ಕಾಂಗ್ರೆಸ್ ಕೆಟ್ಟ ಮಾಡಿರ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬಂದ. ಅದು ಸ್ವಾಮಿಗಳು ಹೇಳೋಣ. ಅಲ್ಲಿ ಬಿ ಜೆ ಪಿ ಬೆಳೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರ, ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀರು ತೊಡ್ದಿಪ್ಪ, ಬೇರೆ ಯಾರು ತಿಂತಿರ್ಗ ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು ಏಳೆಂಟು ಸ್ವಾಮಿ ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ ಹೊಳ್ಳಿ ಸ್ವಾಮಿಗಳು ನಾ ಇಂಥ ನೂರು ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂಜ ಗಪ್ಪ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿಲ್ಲ, ಇಂಥ ನೂರು ಸಿಡಿ ಬರಲಿ, ನಾನು ಅಂಜುವುದಿಲ್ಲ. ಇನ್ನ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿದ್ದೆ. ನಾನು ವೈಯಕ್ತಿಕ ಷಡ್ಯಂತ್ರ ಆಯ್ತು, ನಾ ಹೆದರುವುದಿಲ್ಲ. ದೇವರದನು ನನ್ನ ತಂದೆ ಆಶೀರ್ವಾದ, ಜನರ ಆಶೀರ್ವಾದ, ಹೆದರುವುದಿಲ್ಲ.